ಇವತ್ತು ಟೀ ಬದಲಾಗಿ ಜ್ಯೂಸ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ವಾರದಲ್ಲಿ 2 ದಿನ ಇಲ್ಲ 3 ದಿನ ಈ ಥರ ಜ್ಯೂಸ್ ಮಾಡ್ತೀವಿ ಮನೇಲಿ ನಾವು. ಕ್ಯಾರೆಟು, ಬೀಟ್ರೋಟು ಮತ್ತು ದಾಳಿಂಬೆ ಹಣ್ಣಿಂದು ಈ ಥರ ಮೂರನ್ನು ಹಾಕಿ ಜ್ಯೂಸ್ ಮಾಡ್ತೀವಿ. ಇವತ್ತು ಬರೀ ಬೀಟ್ರೋಟು ಮತ್ತು ಕ್ಯಾರೆಟ್ ಜ್ಯೂಸ್ ಮಾಡ್ತಾಯಿದ್ದೀನಿ. Daily ಅಭ್ಯಾಸ ಆಗಿದೆ ಟೀ ಕುಡಿಯೋದು. ಬೆಳಿಗ್ಗೆ ಎದ್ದ ತಕ್ಷಣ ಟೀ ಕುಡಿಬೇಕು ಅನಿಸುತ್ತೆ. ಬಟ್ ಆರೋಗ್ಯಕ್ಕೂ ಸ್ವಲ್ಪ ನೋಡ್ಕೋಬೇಕು ಅಂತೇಳಿ ವಾರದಲ್ಲಿ 2 ಇಲ್ಲ 3 ದಿನ ಈ ಥರ ಕ್ಯಾರೆಟು ಬೀಟ್ರೋಟ್ ಜ್ಯೂಸನ್ನ ಮಾಡ್ತೀವಿ. Daily ಕುಡಿದ್ರೂ ಕೂಡ ಇದೇನೋ ತಪ್ಪಲ್ಲ. ಸ್ಕಿನ್ನಿಗಾಗಿರ್ಬೋದು, ಕ್ಯಾರೆಟ್ ಆಗಿರ್ಬೋದು, ಬೀಟ್ರೋಟ್ ಆಗಿರ್ಬೋದು, ನಮ್ಮ ಸ್ಕಿನ್ ಚೆನ್ನಾಗಿರಲಿಕ್ಕೆ, ಆಮೇಲೆ ಹೇರ್ ಗ್ರೋ ಆಗಲಿಕ್ಕೆ, ನಮ್ಮ ಆರೋಗ್ಯಕ್ಕೆ, ಮೇನಾಗಿ ಆರೋಗ್ಯಕ್ಕೆ, ಆಮೇಲೆ ರಕ್ತ ಚೆನ್ನಾಗಿ, ಬ್ಲಡ್ ಚೆನ್ನಾಗಿ ಆಗಬೇಕು ಅಂತ ಹೇಳಿದರೆ ಕ್ಯಾರೆಟು ಬೀಟ್ರೋಟ್ ಜ್ಯೂಸನ್ನ ಕುಡಿಬೇಕು. ಕೆಲವೊಬ್ಬರಿಗೆ ಬ್ಲಡ್ ಕಡಿಮೆ ಇದ್ದಾಗ ಈ ಥರ ಮಾಡ್ಕೊಡ್ತೀವಿ. ಕೆಲವೊಬ್ಬರಿಗೆ ಏನು, ನಮ್ಮ ಮನೆಯಲ್ಲೂ ಕೂಡ ನಮ್ಮ ಮನೆಯವ್ರಿಗೆ ಒಂದು 2 ಟೈಮ್ ಇದೇ ರೀತಿ ಆಗಿತ್ತು. ಬ್ಲಡ್ಡು ಇದ್ದಕ್ಕಿದ್ದಾಗೆ ಬ್ಲಡ್ ಕಡಿಮೆ ಆಗಿದೆ ಅಂತ ಹೇಳಿ ಹಾಸ್ಪಿಟ್ಲೆಲ್ಲ ಅಡ್ಡಾಡಿದ್ವಿ. ಹಾಗಾಗಿ ನಾವು ಸ್ವಲ್ಪ ಮುಂಜಾಗ್ರತೆ ವಹಿಸ್ಕೊಂಡು ಈ ಥರ ಕ್ಯಾರೆಟು ಬೀಟ್ರೋಟು ಜ್ಯೂಸ್ ಆಗಲಿ ಅಥವಾ ಸೊಪ್ಪಿಂದಾಗಿರ್ಬೋದು, ಕಾಳು, ಈ ಥರ ಎಲ್ಲ ಆರೋಗ್ಯಕ್ಕೆ ನಮ್ಮದು ಹೆಲ್ದಿಯಾಗಿರುವಂಥ ಪ್ರೋಟೀನ್ಸ್ ಇರುವಂಥ ಫುಡ್ನ ನಾವು ತೊಗೊಂಡ್ವಿ ಅಂತ ಹೇಳಿದರೆ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿ ಇರುತ್ತೆ. ಎಲ್ಲದು ನಮ್ಮ ಕೈಲೇ ಇರುತ್ತೆ ಅಲ್ವಾ, ನಮ್ಮ ಆರೋಗ್ಯ ಚೆನ್ನಾಗಿ ಇಟ್ಕೊಳ್ಳೋದು, ಆಮೇಲೆ ನಮ್ಮ ಆರೋಗ್ಯದ ಬಗ್ಗೆ ಗಮನ ಕೊಡೋದು ನಮ್ಮ ಕಡೆಯೇ ಇರುತ್ತೆ. ಕೆಲವೊಬ್ಬರು ಇದ್ರ ಜೊತೆ ಆ್ಯಪಲ್ ಕೂಡ ಹಾಕ್ತಾರೆ. ಆ್ಯಪಲ್ಲು, ಕ್ಯಾರೆಟು ಮತ್ತು ಬೀಟ್ರೂಟ್ ABC juice ಅಂತ ಮಾಡಿಕೊಂಡು ಕುಡಿತಾರೆ. ಅದು ಕೂಡ ತುಂಬ ಚೆನ್ನಾಗಿ. ಅಂದರೆ ಅಷ್ಟು ಒಂದೇ ಸಲ ಹಾಕಿ ಮಾಡೋದಕ್ಕಿಂತ ವಾರದಲ್ಲಿ 3-4 ದಿನ ಬೇರೆ ಬೇರೆ ಜ್ಯೂಸ್, ಅಂದರೆ ಒಂದೊಂದು ದಿನ ಒಂದೊಂದು ಥರ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಇನ್ನೂ ಬೆಟರ್ ಅನಿಸುತ್ತೆ ನನಗೆ. ಅಂದರೆ ಅಷ್ಟು ಒಂದೇ ಸಲ ಮಿಕ್ಸಿ ಹಾಕಿ ಆ ಥರ ಮಾಡೋದಕ್ಕಿಂತ ಒಂದಿನ ಕ್ಯಾರೆಟು ಬೀಟ್ರೂಟು ಮತ್ತು ಒಂದಿನ ಆ್ಯಪಲ್ಲು ದಾಳಿಂಬೆ ಆಗಿರ್ಬೋದು, ಆಮೇಲೆ ಒಂದಿನ ಕುಕುಂಬರ್ ಅಂದರೆ ಸೌತೆಕಾಯಿ ಜ್ಯೂಸ್ನು ಕೂಡ ಮಾಡ್ಕೊಂಡು ಕುಡಿದ್ವಿ ಅಂತ ಹೇಳಿದರೆ ಅದು ವೆಯ್ಟ್ ಲಾಸ್ಗೂ ಕೂಡ ತುಂಬ ಚೆನ್ನಾಗಿ ತುಂಬ ಹೆಲ್ಪ್ ಆಗುತ್ತೆ ವೆಯ್ಟ್ ಲಾಸ್ಗೂ ಕೂಡ. ಈ ಫ್ರೂಟ್ಸ್ ಜ್ಯೂಸ್ ಕುಡಿಯೋದ್ರಿಂದ, ಫ್ರೂಟ್ಸ್ ಆಗಿರ್ಬೋದು ಅಥವಾ ವೆಜಿಟೇಬಲ್ಸ್ ಜ್ಯೂಸ್ ಕುಡಿಯೋದ್ರಿಂದ ಆರೋಗ್ಯ ತುಂಬ ಚೆನ್ನಾಗಿ ಕಾಪಾಡ್ಕೋಬೋದು. ಮತ್ತು ಇದು ಸಿಪ್ಪೆ ಇರುತ್ತೆ ಅಲ್ವಾ, ಮೇಲೆ ಕ್ಯಾರೆಟು ಬೀಟ್ರೂಟ್ದು ಸಿಪ್ಪೆ ಎಲ್ಲ ಇರುತ್ತೆ ಅಲ್ವಾ, ಇದನ್ನ ನಾನು ಬಿಸಾಡೋದಿಲ್ಲ, ಇದನ್ನ ಗಿಡಗಳಿಗೆ ಹಾಕ್ತೀನಿ. ಅಂದರೆ ಈರುಳ್ಳಿ ಆ ಥರ ಸಿಪ್ಪೆ ಅದು ಹಾಕಲ್ಲ. ಕ್ಯಾರೆಟು ಮತ್ತು ಬೀಟ್ರೂಟ್ ಇದ್ರ ಸಿಪ್ಪೆನ ಮತ್ತು ಹಣ್ಣಿಂದಾಗಿರ್ಬೋದು ಆ ಸಿಪ್ಪೆಗಳನ್ನೆಲ್ಲನೂ ಗಿಡಗಳಿಗೆ ಹಾಕಿದ್ವಿ ಅಂತ ಹೇಳಿದರೆ ಅವಕ್ಕೂ ಕೂಡ ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ.
ನಾನಿಲ್ಲಿ ಮಿಕ್ಸಿ ಮಾಡ್ಕೊತಾ ಇದ್ದೀನಿ ಕ್ಯಾರೆಟು, ಬೀಟ್ರೂಟು ಮತ್ತು ಸ್ವಲ್ಪ ಸಕ್ಕರೆ ಬೇಕಾದ್ರೆ ಹಾಕೋಬೋದು, ಬಟ್ ನಾನು ಇಲ್ಲಿ ಸಕ್ಕರೆ ಹಾಕ್ತಾ ಇಲ್ಲ. ಇದಕ್ಕೆ ಸಕ್ಕರೆ ಹಾಕೋದ್ರಿಂದನೂ ವೇಟ್ ಗೇನ್ ಆಯ್ತಂದರೆ ತೂಕ ಜಾಸ್ತಿ ಆಗಲಿಕ್ಕೆ ಕಾರಣ ಆಗುತ್ತೆ ಸಕ್ಕರೆ ಯೂಸ್ ಮಾಡೋದ್ರಿಂದ ಅಂತೇಳಿ ನಾನು ಇಲ್ಲಿ ಸಕ್ಕರೆ ಹಾಕ್ತಾ ಇಲ್ಲ. ಕ್ಯಾರೆಟು, ಬೀಟ್ರೂಟು ಮತ್ತು ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ ಅಷ್ಟೇ. ಉಪ್ಪು ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡು ಜ್ಯೂಸ್ ರೆಡಿ ಆಗುತ್ತೆ. ಕೆಲವೊಬ್ರು ಏನಪ್ಪ ಅಂತ ಹೇಳಿದರೆ ಇದನ್ನ ಸೋಸ್ಕೊಂಡು ಕೂಡ ಕುಡಿತಾರೆ, ಕೆಲವೊಬ್ಬರು ಹಾಗೆ ಕುಡಿತಾರೆ, ಡೈರೆಕ್ಟಾಗಿ ಕೂಡ ಕುಡಿತಾರೆ. ಕೆಲವೊಬ್ಬರಿಗೆ ಅದು ಒಂಥರ ಏನೋ ಅನಿಸುತ್ತೆ ಕುಡಿಯುವಾಗ, ಅಂದರೆ ಸೋಸ್ಕೊಂಡು ಕುಡಿದ್ರೆ ಮಾತ್ರ ಅವ್ರಿಗೆ ಒಂಥರ ಜ್ಯೂಸ್ ಫೀಲ್ ಕೊಡುತ್ತೆ ಅಂತೇಳಿ ಸೋಸ್ಕೊಂಡು ಕುಡಿತಾರೆ. ಅದ್ರ ಬದಲಾಗಿ ಡೈರೆಕ್ಟಾಗಿ ಕುಡಿದ್ರೇ ಇನ್ನೂ ಚೆನ್ನಾಗಿ ಆರೋಗ್ಯಕ್ಕೆ. ಇವಾಗ ಟಿಫನ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. ದೋಸೆ ಮತ್ತು ಆಲೂಗಡ್ಡೆ ಪಲ್ಯ ಚಟ್ನಿ ಮಾಡೋಣ ಅಂತೇಳಿ ರೆಡಿ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎಷ್ಟು ಬೇಗ ಎದ್ದರೂ ಕೂಡ ನನ್ನ ಟೈಮಿಗೆ ಲೇಟ್ ಆಗಿಬಿಡುತ್ತೆ. ಯಾಕಂತ ಹೇಳಿದರೆ ಸ್ವಲ್ಪ ಈ ಥರ ವೀಡಿಯೋಗಳು ಮಾಡ್ಕೊತ ನಾವು ಅಡುಗೆ ಮಾಡ್ಕೋಬೇಕಲ್ವ vlog ಮಾಡುವಾಗ, ಹಾಗಾಗಿ ಸ್ವಲ್ಪ ಟೈಮ್ ತೊಗೊಳುತ್ತೆ, ಅರ್ಜೆಂಟ್ ಆಗಿಬಿಡುತ್ತೆ. ಕೊನೆಯಲ್ಲಿ ಸ್ಕೂಲಿಗೆಲ್ಲ ಮಕ್ಕಳು ರೆಡಿ ಆದಮೇಲೆ ಅರ್ಜೆಂಟ್ ಅರ್ಜೆಂಟ್ ಆಗಿಬಿಡುತ್ತೆ. ಮಕ್ಕಳು ದೊಡ್ಡವರಿದ್ದಾರೆ, ಹಾಗಾಗಿ ಅವ್ರ ಕೆಲಸ ಅವ್ರು ಮಾಡ್ಕೊಂಬಿಡ್ತಾರೆ. ಸ್ನಾನ ಆಗಿರ್ಬೋದು, ರೆಡಿ ಆಗೋದು, ಆಮೇಲೆ ಅವರು ಡ್ರೆಸ್ಸಿಂಗ್ ಆಗಿರ್ಬೋದು, ಎಲ್ಲದೂ ಅವ್ರ ಕೆಲಸ ಅವ್ರು ಮಾಡ್ಕೊತಾರೆ. ನಾವು ತಲೆ ಬಾಚೋದೊಂದೇ ನನ್ನ ಕೆಲಸ ಇರುತ್ತೆ. ಅಂದರೆ ಒಂದು ಅರ್ಧ ಗಂಟೆ ಬೇಕಾಗುತ್ತೆ ಅವಳಿಗೆ ತಲೆ ಬಾಚಲಿಕ್ಕೆ. ಎರಡು ಜಡೆ ಹಾಕೋದು, ಉದ್ದ ಹೇರ್ಸಿದೆ, ಹಾಗಾಗಿ ಒಂದು ಅರ್ಧ ಗಂಟೆ ತಲೆ ಬಾಚಲಿಕ್ಕೆ ಟೈಮ್ ಬೇಕಾಗುತ್ತೆ. ಅವ್ರಿಗೆ ಟಿಫನ್ ಎಲ್ಲ ರೆಡಿ ಮಾಡಿ, ಬಾಕ್ಸಿಗೆ ರೆಡಿ ಮಾಡಿ, ಮತ್ತು ಅವ್ರ ತಲೆ ಬಾಚಿ ಸ್ಕೂಲಿಗೆ ಹೋಗೋವರೆಗೂ ನಮ್ಮ ಕೆಲಸಗಳು ಸ್ವಲ್ಪ ಅರ್ಧ ಅರ್ಧ ಆಗುತ್ತೆ. ಆಲೂಗಡ್ಡೆ ಪಲ್ಯಕ್ಕೆ ಕೆಲವೊಬ್ಬರು ಅರಿಶಿನ ಹಾಕೋಲ್ಲ, ಅಂದರೆ ವೈಟ್ ಹಾಗೆ ಹಾಗೆ ಮಾಡಿಬಿಡ್ತಾರೆ. ನಾನಿಲ್ಲಿ ಅರಿಶಿನ ಹಾಕಿದ್ದೀನಿ, ಹಾಗಾಗಿ ಕಲರ್ ಆಗಿದೆ.
ಯಾರು?
ಇವನು ಅಮೇರಿಕ ಟ್ರಂಪ್ ಆಗ್ಯಾನೀಗ ಅಧ್ಯಕ್ಷ ಈಗ.
ಹೌದು. ಬಾಕ್ಸಿಗೆ ರೆಡಿ ಮಾಡ್ತಾಯಿದ್ದೀನಿ. ಬಾಕ್ಸಲ್ಲಿ ನಾನು ಪ್ರತಿದಿನವೂ ಇದೇ ಥರನೇ ಮಕ್ಕಳಿಗೆ ಬಾಕ್ಸ್ ಜೊತೆ ಒಂದು ಸ್ವಲ್ಪ ಹಣ್ಣಾಗಿರ್ಬೋದು, ಇಲ್ಲ ತರಕಾರಿ ಆಗಿರ್ಬೋದು, ಇಲ್ಲ ಮೊಳಕೆ ಕಾಳುಗಳನ್ನು ಒಂದೊಂದು ದಿನ ಒಂದೊಂದು ಥರ ಕಳಿಸಿರ್ತೀನಿ. ಬಾಕ್ಸು ಊಟದ ಜೊತೆಗೆ ಸ್ವಲ್ಪ ಅದು ಇತ್ತು ಅಂತ ಹೇಳಿದರೆ ಸೈಡ್ಗೆ ತಿಂತಾರೆ. ಸಪ್ರೇಟಾಗಿ ಕೊಟ್ವಿ ಅಂತ ಹೇಳಿದರೆ ತಿನ್ನೋಲ್ಲ, ಈ ಥರ ಊಟದ ಜೊತೆ ಕೊಟ್ವಿ ಅಂತ ಹೇಳಿದರೆ ಇಷ್ಟಪಟ್ಟು ಅದ್ರ ಜೊತೆ ತಿಂತಾರೆ ಅಂಥೇಳಿ ಕೊಟ್ಟು ಕಳಿಸಿರ್ತೀನಿ. ಸ್ಕೂಲ್ಗೂ ಕೊಟ್ಟು ಕಳಿಸಿರ್ತೀನಿ. ಮನೇಲೂ ನಾವು ಡೈಲಿ ಊಟದಲ್ಲೂ ಕೂಡ ನಮಗೆ ಹೆಸರು ಕಾಳು, ಮೊಳಕೆ ಕಾಳು ಇರಲೇಬೇಕು. ಅಂದರೆ ಏನಪ್ಪ ಅಂತ ಹೇಳಿದರೆ, ಇವು ಹಾಗೆ ಡೈರೆಕ್ಟಾಗಿ ಬೆಳಿಗ್ಗೆ ಖಾಲಿ ಹೊಟ್ಟೆಲ್ಲೇ ತಿಂದ್ವಿ ಅಂತ ಹೇಳಿದರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಥರ ಆಗುತ್ತೆ, ಅಂದರೆ ಹೊಟ್ಟೆ ಭಾರ ಆ ಥರ ಆಗುತ್ತೆ. ಇದನ್ನು ಊಟದ ಜೊತೆ ಸ್ವಲ್ಪ ತಿಂದ್ವಿ ಅಂತ ಹೇಳಿದರೆ ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಕ್ಯಾರೆಟು ಬೀಟ್ರೋಟ್ ಸಿಪ್ಪೆಗಳನ್ನು ಇವಾಗ ಗಿಡಕ್ಕೆ ಹಾಕೋಣ ಅಂಥೇಳಿ ಹಾಕ್ತಾಯಿದ್ದೀನಿ. ಎಲ್ಲ ಗಿಡಗಳಿಗೂ ಸ್ವಲ್ಪ ಸ್ವಲ್ಪ ಹಾಕಿದ್ವಿ ಅಂತ ಹೇಳಿದರೆ ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಬೆಳೆಯುತ್ತೆ ಗಿಡಗಳು ಸಹ. ಸ್ವಲ್ಪ ಸರಿ. ಆಯಿತು, ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಕೂಡ ರೆಡಿ ಆಗ್ತಾಯಿದ್ದೀನಿ. ಮಕ್ಕಳೆಲ್ಲ ಸ್ಕೂಲಿಗೆ ಹೋದರು, ಆಮೇಲೆ ಮನೆ ಕೆಲಸ ಕೂಡ ಮುಗಿಯುತ್ತೆ. ಬೆಳಗ್ಗೆ 6 ಗಂಟೆಯಿಂದ 10 ಗಂಟೆವರೆಗೂ ಮಕ್ಕಳು ಸ್ಕೂಲ್ಗೆ ಹೋಗೋವರೆಗೂ ಕೆಲಸಗಳು ಆಗಲ್ಲ. ಅವ್ರು ಸ್ಕೂಲ್ಗೆ ಹೋದ್ಮೇಲೆ ಕೆಲಸ ಎಲ್ಲ ಮುಗಿಸಿ ನಾನು ಕೂಡ ಶಾಪ್ಗೆ ಹೋಗಬೇಕು. ಹಾಗಾಗಿ 10, 10:30 ಇಲ್ಲ 11 ಗಂಟೆಗೆ ನಾನು ಕೂಡ ರೆಡಿಯಾಗಿ ಹೊರಡ್ತೀನಿ. ಮತ್ತು ಇವಾಗ ಹೋದೆ ಅಂತ ಹೇಳಿದರೆ ನಾನು ಸಂಜೆ 4 ಗಂಟೆಗೆ ಮನೆಗೆ ಬರೋದು. ಮಕ್ಕಳು ಸ್ಕೂಲಿಂದ ಬರೋ ಟೈಮ್ಗೆ ಮನೆಗೆ ಬರ್ತೀನಿ.
ಮನೇಲೇ ಇದ್ದರೆ ಪರವಾಗಿಲ್ಲ, ನಾವು ಒಂಚೂರು ಶಾಪ್ಗೆ ಹೋಗೋದ್ರಿಂದ ಕೆಲಸಗಳು ತುಂಬ ಅನಿಸುತ್ತೆ. ಆಮೇಲೆ ಅರ್ಜೆಂಟ್ ಅರ್ಜೆಂಟ್ ಬೇಗ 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 ಮುಗಿಸ್ಕೊಂಡು ಹೋಗಬೇಕು ಎಲ್ಲನೂ ಅಂತೇಳಿ ಕೆಲವೊಂದು ಸಲ ಒಂದೊಂದು ಕೆಲಸಗಳು ಹಾಗೆ ಉಳಿದ್ಬಿಡುತ್ತೆ. ಅಂದರೆ ಅರ್ಜೆಂಟಿಗೆ ಕೆಲವೊಂದು ಕೆಲಸಗಳನ್ನ ಹಾಗೆ ಬಿಟ್ಬಿಟ್ಟು ಬೇಗ ಹೋಗಬೇಕಾಗತ್ತೆ.